ಶರಣ ಸಂಸ್ಕೃತಿ ವೇದಿಕೆ ವಿಜಯಪುರ ಇವರಿಂದ ಶರಣರ ಶಕ್ತಿ ಎಂಬ ಚಲನಚಿತ್ರವನ್ನು ಮರು ಸೆನ್ಸಾರ್ ಮಾಡುವವರೆಗೆ ಬಿಡುಗಡೆ ಮಾಡದಂತೆ ವಿಜಯಪುರ ನಗರದ ಜಿಲ್ಲಾಧಿಕಾರಿಯವರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡಲಾಯಿತು. ಸ್ವಾಮೀಜಿಯವರು ಮಾಧ್ಯಮದವರ ಜೊತೆ ಮಾತನಾಡಿದ ಶರಣರು, ಮುಂಬರುವ ಅಕ್ಟೋಬರ್ ಹದಿನೆಂಟರಂದು ಶರಣ ಸಂಸ್ಕೃತಿ ಚಲನಚಿತ್ರ ಬಿಡುಗಡೆ ಆಗುತ್ತದೆ ಎಂದು ಚಿತ್ರದ ಟ್ರೈಲರ್ ಬಿಡುಗಡೆ ಮಾಡಿರುವ ಚಲನಚಿತ್ರದ ಟ್ರೈಲರ್ನಲ್ಲಿ ಅನೇಕ ದೋಷಗಳು ಹಾಗೂ ಬಸವಾದಿ ಶರಣರಿಗೆ ಅವಮಾನ ಮಾಡಿ ಚಿತ್ರೀಕರಿಸಲಾಗಿದೆ ಎಂದು ಸ್ವಾಮೀಜಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ Samaya T V news, Vijayapura.
ಬೇಕೇ ಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು. ವಚನ ದರ್ಶನ ಪುಸ್ತಕವನ್ನು ಬ್ಯಾನ್ ಮಾಡಲೇಬೇಕು. ವಚನ ದರ್ಶನ ಪುಸ್ತಕವನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಶರಣಶಕ್ತಿ ಸಿನಿಮಾವನ್ನು ಹಿಂಪಡೆಯಲೇಬೇಕು.
ಬಸವಾದಿ ಶರಣರ ಚಾರಿತ್ರ್ಯ ವಧೆ ಮಾಡಿರುವ ಶರಣಶಕ್ತಿ ಚಲನಚಿತ್ರಕ್ಕೆ ಚಲನಚಿತ್ರವನ್ನ ಬ್ಯಾನ್ ಮಾಡಲೇಬೇಕು. ಶರಣಶಕ್ತಿ ಶಕ್ತಿ ಚಲನಚಿತ್ರವನ್ನ ಬ್ಯಾನ್ ಮಾಡಲೇಬೇಕು. ಬಸವಾದಿ ಶರಣರ ಚರಿತ್ರೆ ವಧೆ ಮಾಡಿರುವ ಶರಣಶಕ್ತಿ ಚಲನಚಿತ್ರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶರಣರ ಶಕ್ತಿ ಚಲನಚಿತ್ರ ನಿರ್ಮಿಸಿದಂತ ದಿಲೀಪ್ ಶರ್ಮಾಗೆ, ಆರಾಧನಾ ಕುಲಕರ್ಣಿಗೆ, ದಿಲೀಪ್ ಶರ್ಮಾಗೆ, ಆರಾಧನಾ ಕುಲಕರ್ಣಿಗೆ ಬೇಕೇ ಬೇಕು, ಬೇಕೇ ಬೇಕು. ಶರಣರ ಶಕ್ತಿ ಚಲನಚಿತ್ರ ನಿರ್ಬಂಧಿಸಲೇಬೇಕು. ಶರಣರ ಶಕ್ತಿ ಚಲನಚಿತ್ರ ನಿರ್ಬಂಧಿಸಲೇಬೇಕು.
ವಿರೋಧ ಮಾಡ್ಯಾರೆ, ಅವರಿಗೆ ಶಿವನೇ ಸಾಕ್ಷಿ ಕೊಟ್ಟ, ಶಾಸನ ಕೊಟ್ಟಾನೆ, ಬಸವಣ್ಣವ್ರಿಗೆ ಕೊಟ್ಟಾರೆ. ಅದ್ರ ಸಲ ನಾವು ಯಾವುದೇ ಕಾರ್ಯಕ್ರಮ ಮಾಡಿ ಕೂಡ ಶಾಂತಿಯಿಂದ ಹೋರಾಟ ಮಾಡಿದರೆ ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ತಿಳ್ಕೊಂಡು ಹೇಳಿ ನಮ್ಮ ಮಾತನ್ನು ಹೇಳಿ, ಇದು ಭಾಳ ಒಳ್ಳೆಯ ಈ ಸಮಾಜಕ್ಕೆ ಭಾಳ ಘಾತ ಆಗ್ಯದೆ, ಅದನ್ನು ತಿದ್ಕೊಡಿ ತಿಳ್ಕೊಂಡು ಹೇಳಿ ನಮ್ಮ ಡಿ ಸಿ ಅವರಿಗೆ ತಿಳಿಸ್ತಕ್ಕೆ ಬಂದಿದ್ದೀರಿ. ಇದು ಭಾಳ ಸಂತೋಷದ ಕೆಲಸ. ಅದ್ರ ಸಲುವಾಗಿ ಎಲ್ಲರೂ ಶಾಂತ ರೀತಿಯಿಂದ ಇದನ್ನು ಎದುರಿಸಬೇಕು ಅಂತ ತಿಳ್ಕೊಂಡು ಹೇಳಿ ಕೇಳ್ಕೊಳ್ತೇವೆ ನಾವು.
ಸಭೆಯನ್ನು ಮುಗಿಸಿಕೊಂಡು ಇಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡಲು ಬಂದಿದ್ದೇವೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಹಿರಿಯ ಪೂಜ್ಯರು, ನಮ್ಮ ಜಿಲ್ಲೆಯ ಹಿರಿಯ ಪೂಜ್ಯರು ಇಂಗಳೇಶ್ವರ ವಚನಶಿಲಾ ಮಂಟಪದ ಚನ್ನಬಸವ ಪೂಜ್ಯರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಾಗೇವಾಡಿ ಪೂಜ್ಯರಲ್ಲಿ, ನಮ್ಮ ಮನಗುಳಿ ಶರಭಯ್ಯ ಸ್ವಾಮೀಜಿಯವರಲ್ಲಿ, ಮಾತಾಜಿಯವರಲ್ಲಿ, ನಮ್ಮ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರ ನಾಗಣ್ಣಪ್ಪ ಅವರು, ಶೇಖರಪ್ಪ ಅವರು ಹೇಳ್ಯಾರ.
ಬಾಗೇವಾಡಿ ಬಾಗೇವಾಡಿ.
ನಾವು ಮನುಷ್ಯರು ಗಟ್ಟಿಯಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಯ್ತಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಅದಕ್ಕೆ ನಮಗೆ ಯಾವ ಶಿಕ್ಷಣ ಬೇಕಾಗೈತೆ ಅಂದ್ರೆ ವಚನ ಶಿಕ್ಷಣ ಬೇಕಾಗೈತಿ. ವಚನ ಸಾಹಿತ್ಯ ನಾವು ಲಿಂಗಾಯತರಿಗೆ ಯಾವ ಶಿಕ್ಷಣ ಬೇಕಂದ್ರೆ, ನಾವು ಯಾವ ಜ್ಞಾನವನ್ನು ತಗೋಬೇಕಂದ್ರೆ ವಚನ ಸಾಹಿತ್ಯ. ಹಿಂದಕ್ಕೆ ಒಂದು ಹತ್ತು ವರ್ಷ ಹಿಂದಿರ್ಬೋದು, ಯಾರೋ ಒಬ್ರು ಜಗತ್ತಿನೊಳಗೆ ಯಾವುದೋ ಒಂದು ದೇಶದವ್ರು ನನಗೆ ನೆನಪು ಒಂದು ಅಲ್ಲಾನ ಚಿತ್ರ ಬರೆದಿದ್ರು. ದೇವರು ನಿರಾಕಾರದನ, ನಿರಾಕಾರ ದೇವರನ್ನೇ ಪೂಜೆ ಮಾಡ್ತಾರೆ. ಅವ್ರದ್ದೊಬ್ರು ಚಿತ್ರ ಬಂದಿದ್ರು, ಅಲ್ಲಾನ್ ಚಿತ್ರ ಅಂತ ಹಿಂಗೆ ಬಿಡುಗಡೆ ಮಾಡಿದ್ರು. ಅವರು ಆ ದೇಶಕ್ಕೆ ಹೊಕ್ಕ, ಆ ಮನೆ ಹೊಕ್ಕ ಅವನ ಶಿರಚ್ಛೇದನ ಮಾಡಿಬಿಟ್ರು. ಯಾಕಂದ್ರೆ ಆ ಧರ್ಮದ ಬಗ್ಗೆ ಅಷ್ಟೊಂದು ನಿಷ್ಠೆ ಅವ್ರಿಗೆ. ಯಾಕ ದೇವ್ರು ನಿರಾಕಾರ ಅದಾನ, ಅವನ ಹೆಂಗೆ ಸಾಕಾರ ತೋರಿಸಿ ಇವತ್ತು ಕೊಂದ್ರು. ಹಂಗೆ ನಮ್ಗೆ ಅಂಥ ಕಿಚ್ಚು ನಮ್ಮಂತೆ ಬರ್ಬೇಕಾಗಿತ್ತು. ನಾವು ಅಲ್ಲಿ ಏನು ಲಿಂಗಾಯತರು ಬಸವ ಧರ್ಮೀಯರು ಇದಲ್ಲ, ಅಂಥ ಕಿಚ್ಚು ನಮ್ಮ ತೆಕ್ ಬರ್ಬೇಕಾಗೈತಿ. ಆ ಬರ್ಲಿಕ್ಕಂದ್ರೆ ಏನಾಕೈತಿ ಅನ್ನಕ ಇವೆಲ್ಲ ಉದಾಹರಣೆಗಳು. ಒಂದು ವಚನ ದರ್ಶನ ಪುಸ್ತಕ ಅದನ್ನ ನೋಡಿ ಎಷ್ಟು ಜಿದ್ದಿಗೆ ಬಿದ್ದಾಗ ಬೇರೆ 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 ಜಿಲ್ಲೆದೊಳಗೆ ಪ್ರಚಾರ ಮಾಡ್ತಾರೆ. ಮತ್ತು ಅಲ್ಲಿ ಅಲ್ಲಿ ಮಾಡಕ್ಕೆ ಬಂದಂಥ ಅಲ್ಲಿ ಏನು ನಡ್ದೆತ್ತಿ ಬಾಲದ ಕೋತಿಗಳು ಹೆಂಗೆ ಮಾತಾಡ್ತಾವೆ, ಎಷ್ಟು ಅವು ವಚನಗಳು ತನ್ನ ತಾನೇ ಹುಟ್ಕೊಂಡು ಅಂತ ಹೇಳ್ತಾವು. ಅಲ್ಲಿಂದ ಏನೇನೋ ಇಡೀ ಲಿಂಗಾಯತ ಧರ್ಮವನ್ನು ಮುಚ್ಚಿ ಹಾಕಕ್ಕೆ ಭಾಳ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರೆ. ಅದ್ರ ಮುಂದಿನ ಭಾಗವಾಗಿ ಇದನ್ನ ಶರಣ ಶರಣ ಶಕ್ತಿ ಏನಂತ ಒಂದು ಚಲನಚಿತ್ರ ಬಿಡುಗಡೆ ಮಾಡಾಕ್ತಾರೆ. ಭಾಳ ಅಪಮಾನಜನಕವಾಗಿ ನಮ್ಮ ನಾಗಲಾಂಬಿಕಾ ತಾಯಿಯವರಿಗೆ, ಬಸವ ತಂದೆಗಳಿಗೆ, ಉಳಿದ ಎಲ್ಲ ಶರಣರು ಬಹಳ ಅಪಮಾನಜನಕವಾದಂಥ ಅಲ್ಲಿ ಚಿತ್ರೀಕರಣ ಐತಿ ಐತಿ ಅದನ್ನ ನೋಡಿದವ್ರು ಎಲ್ಲರೂ ಹೇಳಾಕ್ತಾರೆ. ಮತ್ತು ಅದಕ್ಕೆ ಆ ಚಲನಚಿತ್ರ ಅದನ್ನು ನಿಷೇಧನೆ ಮಾಡಬೇಕು, ಇಲ್ಲ ಅದನ್ನು ಬಿಡುಗಡೆ ಮಾಡ್ತಿದ್ರೆ ಅದನ್ನು ನಮ್ಮ ಏಳನೇ ತಾರೀಕಿಗೆ ಏನೋ ಸೆನ್ಸಾರ್ ಮಂಡಳಿಯವರು ಏಳನೇ ತಾರೀಕಿಗೆ ಏನೋ ಅದನ್ನು ನಮ್ಮ ಲಿಂಗಾಯತ ಧರ್ಮದ ಪ್ರಮುಖರಿಗೆ, ಶರಣರಿಗೆ ಅದನ್ನು ತೋರಿಸಿ ಯಾವ ಭಾಗ ಬ್ಯಾಡ ತಿರ್ತಾರೆ ಕಟ್ ಮಾಡಿ ತೋರಿಸಿ ಹೇಳ್ತಾರೆ. ಹಂಗೆ ಮಾಡಿದ್ರೆ ನಮ್ಗೆ ಭಾಳ ಸಂತೋಷ. ತಾವು ಹೆಂಗಾರ ಮಾಡಿ ಧರ್ಮ ಪ್ರಚಾರ ಮಾಡ್ತೇವಂದ್ರೆ ನಮ್ಮ ಸಹಕಾರ ಐತಿ. ನೀವು ಬಸವ ಧರ್ಮವನ್ನು ನಾಶ ಮಾಡ್ತೀರಿ ಅಂದ್ರೆ ನಮ್ಮ ಕಟ್ಟಾ ವಿರೋಧ ಐತಿ. ನೀವು ಇಷ್ಟ ಆಗಿನೂ ಇಷ್ಟೆಲ್ಲ ನಾವು ಮಾಡ್ಲಕ್ಕಾಗೇನೋ ನೀವು ಇವತ್ತು ನಮ್ಮ ಬಾಗೇವಾಡಿ.
ಉದ್ದೇಶ ಇಷ್ಟೇ, ಶರಣರ ಶಕ್ತಿ ಅನ್ನುವಂತಹ ಚಿತ್ರ ನಾವು ಅದರ ಒಂದು ತುಣುಕನ್ನು, ಅಂದರೆ ಟೇಲರ್ ಅಂತ ಹೇಳ್ತೀವಲ್ಲ, ಆ ಟೇಲರನ್ನು ಬಿಡುಗಡೆ ಮಾಡುವಂಥ ಸಂದರ್ಭಗಳಲ್ಲಿ ಆಗಿರಲಿ, ಹಲವಾರು ಊರುಗಳಲ್ಲಿ ಮತ್ತು ಹಲವಾರು ಮಠಗಳಲ್ಲಿ ಈ ಟೇಲರ್ಗಳನ್ನು ಬಿಡುಗಡೆ ಮಾಡಿ ಅಲ್ಲಿರ್ತಕ್ಕಂತಹ ವಿಷಯಗಳನ್ನು ನಮಗೆ ಗೊತ್ತಾಗದ ಆಗದೇ ಅವುಗಳನ್ನು ಅಲ್ಲಿದಲ್ಲೇ ಸುಮ್ಮನೆ ಇದು ಒಳ್ಳೆ ರೀತಿಯಿಂದ ಫಿಲಮ್ ಇದೆ, ಭಾಳ ಶರಣರ ಶಕ್ತಿ ಅಂದರೆ ನಾವು ಬಸವನ ಕುರಿತು ಒಳ್ಳೆ ರೀತಿಯಿಂದ ಮಾಡಿದ್ದೀವಿ ಅನ್ನುವಂಥ ವಿಚಾರ ನಮ್ಮೊಂದು ಚರ್ಚೆ ಮಾಡಿ ಅದನ್ನು ಅಲ್ಲಿರ್ತಕ್ಕಂಥ ವಿಷಯಗಳೇ ಬೇರೆ ಆಗಿದ ಇರ್ತಕ್ಕಂಥ ವಿಷಯಗಳು ಇದೆ ಇದೆ. ಆ ಕಾರಣಕ್ಕಾಗಿ ಅಲ್ಲಿ ಶರಣರ ಬಗ್ಗೆ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಶಬ್ದಗಳಾಗಿರ್ಬೋದು ಭಾಳಷ್ಟು ಕಠೋರವಾಗಿ ಅವರು ಬಳಸಿದ್ದಾರೆ. ಆ ಕಠೋರ ಶಬ್ದಗಳನ್ನು ನಮ್ಮ ಶರಣರ ಸಂಸ್ಕೃತಿಯಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಶರಣರ ಮತ್ತು ಬಸವಾದಿ ಪ್ರಮಥರ ಏನು ಉದ್ದೇಶಗಳಿದ್ದು ಎಲ್ಲರಿಗೂ ಕೂಡ ಒಂದು ಸಕಲರಿಗೆ ಲೇಸನ್ನು ಬಯಸುವಂಥದ್ದು ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥದ್ದು ಮತ್ತು ದಯವೇ ಧರ್ಮದ ಮೂಲ ಅನ್ನುವಂತಹ ತತ್ವ ಇಟ್ಟುಕೊಂಡು, ಕಾಯಕವೇ ಕೈಲಾಸ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮ ಬಸವಾದಿ ಪ್ರಮಥರು ನಡೆದಂಥ ದಾರಿ. ಆ ದಾರಿಯನ್ನು ಒಂದು ಭಾಳ ಕಠೋರವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಅಥವಾ ಬೇರೆ ಬೇರೆ ವಿಷಯಗಳನ್ನು ಅಲ್ಲಿ ಚರ್ಚೆ ಆಗಿರೋದ್ರಿಂದ ಆ ಶರಣರ ಶಕ್ತಿ ಅನ್ನುವಂಥ ಏನು ಚಿತ್ರ ಇದೆ, ಅದು ಸಂಪೂರ್ಣವಾಗಿ ಸೆನ್ಸಾರ್ ಮಂಡಳಿಯಿಂದ ಮತ್ತೆ ಪರಿಷ್ಕರಣಗೊಂಡು.
ಶರಣಶಕ್ತಿ ಚಲನಚಿತ್ರಕ್ಕೆ ದಿಲೀಪ್ ಶರ್ಮಾ ಶರ್ಮಾ ಶರ್ಮಾಗೆ ನಿರ್ದೇಶಕ ದಿಲೀಪ್ ಶರ್ಮಾಗೆ ಎಲ್ಲಿವರೆಗೆ ಹೋರಾಟ? ವಚನ ದರ್ಶನ ಪುಸ್ತಕಕ್ಕೆ ಪುಸ್ತಕಕ್ಕೆ ವಚನ ದರ್ಶನ ಪುಸ್ತಕಕ್ಕೆ ದಿಲೀಪ್ ಶರ್ಮಾಗೆ ಶರಣಶಕ್ತಿ ಚಲನಚಿತ್ರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?